ಸೊ ಈಗಷ್ಟೇ ಬಿಗ್ ಬಾಸ್ ನ ಮತ್ತೊಂದು ಪ್ರೊಮೋ ಲಾಂಚ್ ಆಗಿದೆ. ಸೊ ಆ ಒಂದು ಪ್ರೊಮೋದಲ್ಲಿ ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ ಅಂತಂದೇಳಿ ಒಂದೊಂದಾಗೆ ನಾವು ಮಾತಾಡ್ತಾ ಹೋಗೋಣ, ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಎಲ್ಲ ಫಸ್ಟ್ ಟೈಮ್ ನನ್ನೊಂದು ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸ್ಗೋಸ್ಕರ ಮಿಸ್ ಮಾಡದೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಹಾಗಾದ್ರೆ.
ಇಪ್ಪತ್ತು ಹೆಸರುಗಳಲ್ಲಿ ಇಟ್ಟಿದ್ದು ಅದು ಯಾರಿಗೆ ಸೂಕ್ತ ಆಗುತ್ತೆ?
ಇಪ್ಪತ್ತು ಹೆಸರಿರ್ತಕ್ಕಂತ ಒಂದು ಬೋರ್ಡ್ ಅನ್ನ ಅಲ್ಲಿ ಇಟ್ಟಿದ್ದಾರೆ. ಸೊ ಆ ಇಪ್ಪತ್ತು ಹೆಸರಿರ್ತಕ್ಕಂತ ಬೋರ್ಡ್ಗಳಲ್ಲಿ ಯಾರಿಗೆ ಯಾವ ಹೆಸರಿನ ಬೋರ್ಡ್ ಸೂಕ್ತ ಅಂತಂದೇಳಿ ತಗೊಂಡೋಗಿ ಅವ್ರಿಗೆ ನೇತಾಕ್ಬೇಕು. ಓಕೆ, ಇದು ಪ್ರೊಸೀಜರ್. ನೆಕ್ಸ್ಟ್, ಓಕೆ, ಈ ಒಂದು ಪ್ರೊಮೋದಲ್ಲಿ ಕಾಣಿಸ್ಕೊಂಡ ಹಾಗೆ ಕುತಂತ್ರಿ ಮತ್ತೆ ಗುಂಪಲ್ಲಿ ಗೋವಿಂದ, ಈ ಎರಡು ಟ್ಯಾಗ್ಗಳು ನಮ್ಮ ಸುಧಿ ಅವರಿಗೆ, ಕಾಕ್ರೋಚ್ ಸುಧೀರ್ ಅವ್ರು ಸಿಕ್ಕಿದೆ. ಹಾಗಾದ್ರೆ ಇದೆಷ್ಟು ಜನಕ್ಕೆಲ್ಲ ಖುಷಿ ಕೊಟ್ಟಿದೆ, ಇದೆಷ್ಟು ಜನಕ್ಕೆ ಸರಿ ಅನಿಸ್ತಾ ಇದೆ? ನನಗಂತೂ ಸರಿ ಅನಿಸ್ತಾ ಇದೆ, because ಗುಂಪಲ್ಲಿ ಗೋವಿಂದ ಕರೆಕ್ಟ್. ಇವ್ರು ಯಾವ ರೀತಿ ಅಂತಂದ್ರೆ ಅಶ್ವಿನಿ ಗೌಡ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಓಕೆ ಓಕೆ ರೆಡಿ ರೆಡಿ. ಈ ಕಡೆ ರಿಷಾ ಬಂದ್ಬಿಟ್ಟು ಏನ್ ಹೇಳ್ತಾರೆ, ಓಕೆ ಓಕೆ ರೆಡಿ. ಸೂರಜ್ ಬನ್ ಏನ್ ಹೇಳ್ತಾರೆ, ಓಕೆ ಓಕೆ ರೆಡಿ. ಧನುಷ್ ಬನ್ ಏನ್ ಹೇಳ್ತಾರೆ, ಓಕೆ ಓಕೆ ರೆಡಿ. ಒಟ್ನಲ್ಲಿ ಗುಂಪಲ್ಲಿ ಗೋವಿಂದ. ಅದಕ್ಕೆ ಇವರು ಕೊಟ್ಟಿದ್ದು ಗುಂಪಲ್ಲಿ ಗೋವಿಂದ ಕರೆಕ್ಟ್ ಆಗಿದೆ. ಇನ್ನ ಕುತಂತ್ರಿ ಅನ್ನೋ ಇನ್ನೊಂದು ಟ್ಯಾಗ್ ಅನ್ನ ಕೊಟ್ಟಿದ್ದಾರೆ. ಇದು ಸರಿಯಾಗಿ ಸೂಕ್ತವಾದಂತ ಆಯ್ಕೆ ಅಂತ ಅನ್ಕೊಂತೀನಿ. Because ಕುತಂತ್ರಿ ಅಂದ್ರೆ ಏನು? ಕೈಲಾಗದೆ ಇಂಡೈರೆಕ್ಟ್ ಆಗಿ ಹ್ಯಾಂಡಲ್ ಮಾಡ್ತಕ್ಕಂಥ ವ್ಯಕ್ತಿ. ಸೊ ಇವರು ಬಿಗ್ ಬಾಸ್ ಮನೇಲಿ ಮೊಟ್ಟ ಮೊದಲನೇದಾಗಿ ಏನೇನೆಲ್ಲ ಒಂದಷ್ಟು ಅರ್ನ್ ಮಾಡಿದ್ರು, ಏನೆಲ್ಲ ಪಡ್ಕೊಂಡ್ರು, ಅದೆಲ್ಲ ಕೂಡ ಇವರ ಕುತಂತ್ರದಿಂದಾನೇ ಸಿಕ್ಕಂತದ್ದು, ಇವರ ಬುದ್ಧಿ ಶಕ್ತಿಯಿಂದ. ಸೊ ಹಾಗಾಗಿ ಇವರು ಶಕುನಿ ಅಂತ ಕೊಟ್ರು, ಕುತಂತ್ರಿ ಅಂತ ಕೊಟ್ರು ಕೂಡ ಇವರಿಗೆ ತಪ್ಪಿಲ್ಲ. ಸೊ ಇವ್ರಿಗೆ ಕುತಂತ್ರಿ ಅಂತ ಕೊಟ್ಟಿದ್ದು ಕೂಡ ಕರೆಕ್ಟ್ ಆಗಿದೆ. ಇನ್ನ ನೆಕ್ಸ್ಟ್ ಮತ್ತೆ ಯಾರಿಗೆಲ್ಲ ಏನೆಲ್ಲ ಟ್ಯಾಗ್ ಸಿಕ್ಕಿದೆ ಅಂತ ಹಿಂಟ್ ಸಿಕ್ಕಿದೆ ನೋಡೋಣ ಬನ್ನಿ.
ನಾನು ಅಶ್ವಿನಿ ಮ್ಯಾಮಿಗೆ ಕೊಡ್ತೀನಿ.
ಓಕೆ, ಸೊಕ್ಕು ಅಂತಂದೇಳಿ ನಾನು ಅಶ್ವಿನಿ ಮೇಡಮ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. I think ಇದು ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಮೇ ಬಿ ಸ್ಪಂದನ ಅನ್ಕೊಂತೀನಿ ಬಹುಶಃ. ಸೊ ಸೊಕ್ಕು ಯಾರಾದ್ರೂ ಕೊಟ್ಟಿಲ್ಲ ಟ್ಯಾಗ್, ಒಟ್ನಲ್ಲಿ ಸೊಕ್ಕು ಅನ್ನೋದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗಿದೆ. ಎಷ್ಟು ಸೊಕ್ಕಿದೆ ಈ ಅಶ್ವಿನಿ ಗೌಡಗೆ ಅಂತಂದ್ರೆ, ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಕೂಡ ನಾನು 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 ಅನ್ನೋ ಅಹಂಕಾರ, ದುರಹಂಕಾರ ಎಷ್ಟ್ರ ಮಟ್ಟಿಗೆ ಪೀಕ್ಸ್ ಲೆವೆಲ್ ಅಲ್ಲಿ ಇದೆ ಅಂತಂದೇಳಿ ತುಂಬಾ ಜನ ನೋಡ್ಬಿಟ್ಟಿದೀವಿ. ಸೊ ಹಾಗಾಗಿ ಇವ್ರಿಗೆ ಸೊಕ್ಕು ಅಂತ ಕೊಟ್ಟಿದ್ದು ತಪ್ಪೇ ಇಲ್ಲ, ನನಗಂತೂ ತುಂಬಾ ಖುಷಿಯಾಗಿದೆ. ಇವ್ರಿಗೆ ಸೊಕ್ಕು ಅಂತ ಕೊಟ್ಟಿದ್ದು ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಯಾರಿಗೆ ಏನೇನೆಲ್ಲ ಸಿಕ್ಕಿದೆ ನೋಡೋಣ.
ಇಲ್ಲಿ ಅವರು ಅತಿರೇಕಕ್ಕೆ ಹೋಗ್ತಾರೆ.
ಅರ್ಥಹೀನ ಸರ್.
ಇನ್ನ ನಮ್ಮ ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಕೊಂಡಿದ್ದಾರೆ, ಅತಿರೇಕಕ್ಕೆ ಹೋಗುತ್ತೆ ಇವರ ಒಂದು ಕಾಮಿಡಿ ಅಂತಂದೇಳಿ. ಸೊ ಇವ್ರು ಪ್ರತಿ ಸಲ ಅದನ್ನೇ ಹೇಳ್ತಾ ಇದ್ದಾರೆ, ನಿನ್ನ ಕಾಮಿಡಿ ಇಷ್ಟ ಆಗ್ತಾ ಇಲ್ಲ ಅದು ಇದು ಅಂತಂದೇಳಿ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಇವರ ಕಾಮಿಡಿನ ಎಂಜಾಯ್ ಮಾಡಿದವರು ಇವರೇ, ನಕ್ಕಿದ್ದು ಇವರೇ. ಕೊನೆಗೆ ಯಾವಾಗ ಅವರ ಒಂದು ಕಾಮಿಡಿಯಿಂದ ಅವ್ರು ಹೈಲೈಟ್ ಆಗ್ತಾ ಇದ್ದಾರೆ, ನಮ್ಮ ಬುಡಕ್ ಬರ್ತಾ ಇದೆ, ನಾವೆಲ್ಲೂ ಹೈಲೈಟ್ ಆಗ್ತಾ ಇಲ್ಲ ಅಂತಂದೇಳಿ ಒಟ್ನಲ್ಲಿ ಇವರು ಇವರ ಟ್ಯಾಲೆಂಟ್ ಇಂದ ಮೇಲ್ ಬರ್ತಾ ಇಲ್ಲ, ಪಕ್ಕದಲ್ಲಿರೋರು ಅವರ ಟ್ಯಾಲೆಂಟ್ ಅನ್ನು ಯೂಸ್ ಮಾಡ್ಕೊಂಡು ಮೇಲ್ ಹೋಗ್ತಾ ಇದ್ದಾರೆ. ಅದನ್ನ ಸಹಿಸ್ಕೊಳಕ್ಕಾಗದೆ ನಿಮ್ಮ ಒಂದು ಕಾಮಿಡಿ ಅತಿರೇಕಕ್ಕೆ ಹೋಗ್ತಾ ಇದೆ ಅಂತ ಹೇಳೋದು. ಅದಾದ್ಮೇಲೆ ನೀವು ನನ್ನ ಮೇಲೆ ಕಾಮಿಡಿ ಮಾಡಬೇಡಿ, ನನ್ನ ತಂಟೆಗೆ ಬರಬೇಡಿ, ಬಿಗ್ ಬಾಸ್ ಮನೇಲಿರೋವರೆಗೂ ನನ್ನ ಮೇಲಂತೂ ಕಾಮಿಡಿ ಮಾಡ್ಲೇಬೇಡಿ, ನೀವು ನಿಮ್ಮ ಒಂದು ಫುಟೇಜ್ಗೋಸ್ಕರ ನನ್ನ ಒಂದು ಹೆಸರನ್ನ ಹಾಳ ಮಾಡಬೇಡಿ ಅಂತ ಹೇಳೋದು ಇದು ಬುಲ್ಶಿಟ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇವರು ತಗೊಂಡಂತ ನಿರ್ಧಾರ ನನಗೇನು ಸರಿ ಅನಿಸ್ತಾ ಇಲ್ಲ. ಸೊ ಧ್ರುವಂತ್ ಅವರು ಗಿಲ್ಲಿ ನಟನಿಗೆ ಅತಿರೇಕಕ್ಕೆ ಹೋಗ್ತಾ ಇದೆ ಅಂತಂದೇಳಿ ಯಾವ್ದೋ ಒಂದು ಟ್ಯಾಗ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿ ಇಪ್ಪತ್ತು ಹೆಸರಿನ ಒಂದು ಟ್ಯಾಗ್ ಗಳಿದೆ. ಸೊ ಹಾಗಾದ್ರೆ ನಿಮ್ಗೇನ್ ಅನ್ಸುತ್ತೆ?
ಗಿಲ್ಲಿ ಅವ್ರಿಗೆ ಚೂಸ್ ಮಾಡ್ಕೊಂಡಿದ್ದು ನಿಜವಾಗ್ಲೂ ಅವರ ರಿಯಲ್ ಕ್ಯಾರೆಕ್ಟರ್ ಅದೇ ರೀತಿ ಅಂತ ಕೊಟ್ಟರು ಅಥವಾ ಧ್ರುವಂತ್ ಅವರು ಪರ್ಸನಲ್ ಇರ್ತಕ್ಕಂತ ಒಂದು ಪರ್ಸನಲ್ ಒಂದು ದ್ವೇಷಕ್ಕೋಸ್ಕರ ಕೊಟ್ರು, ಅದನ್ನ ನೀವು ಕಮೆಂಟ್ ಅಲ್ಲೇ ತಿಳಿಸ್ಬೇಕು. ಇನ್ನ ನೆಕ್ಸ್ಟ್ ಓಕೆ, ರಾಶಿಕಾ ಗಿಲ್ಲಿ ನಟನಿಗೆ ಅರ್ಥ ಏನ ಅಂತ ಕೊಟ್ಟಿದ್ದಾರೆ. ಸೊ ಇದು ಯಾಕೋ ಸರಿ ಬರ್ತಾ ಇಲ್ಲ, because ಇದು ಕೂಡ ಪರ್ಸನಲ್ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಯಾಕೆ ಪರ್ಸನಲ್ ಅಂತಂದ್ರೆ ಯಾವಾಗ ಆ ಒಂದು ಟಾಸ್ಕ್ ಅಲ್ಲಿ ಇವ್ರಿಗೆ ಸಿಗ್ಬೇಕಾದಂತ ಒಂದು ಚಾನ್ಸ್, ಒಂದು ಕ್ಯಾಪ್ಟನ್ಸಿ ಯಾವಾಗ ಸ್ಟೂಡೆಂಟ್ ಆಫ್ the week ಅದು ಮಿಸ್ ಆಯ್ತು, ಸೊ ಆ ಒಂದು ಪರ್ಸನಲ್ ಒಂದು ಪೇನ್ ಇಲ್ಲಿ ಕಾಣಿಸ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ರಾಶಿಕಾ ವಿಚಾರದಲ್ಲಿ. It's okay, Rashika ತಗೊಂಡಂತ ನಿರ್ಧಾರದಲ್ಲಿ ತಪ್ಪು ಅಂತ ಹೇಳಕ್ಕಾಗಲ್ಲ, ಅರ್ಥ ಹೀನ ಅಂತಂದು ಹೇಳ್ತಾ ಇದ್ದಾರೆ. ಪ್ಲಸ್ ಅವ್ರು ಇಲ್ಲಿ ಕೊಟ್ಟಿರ್ತಕ್ಕಂಥ ರೀಸನ್ಗಳೇನಪ್ಪಾ ಅಂತಂದ್ರೆ ಅವ್ರು ಮಾತಾಡ್ತಕ್ಕಂಥ ಮಾತುಗಳಲ್ಲಿ ಮೀನಿಂಗ್ ಇರಲ್ಲ, ಅವರು ತಪ್ಪು ತಪ್ಪಾಗಿ ಮಾತಾಡ್ತಾರೆ, ಮಾತಾಡೋದಕ್ಕೆ ಏನು ಸಂಬಂಧನೇ ಇರಲ್ಲ, ಸಂಬಂಧ ಇಲ್ಲದೆ ಮಾತಾಡ್ತಾರೆ, ಬೇರೆಯವ್ರ ಕಾಲು ಎಳಿತಾರೆ. Of course as it is same. So ಇದ್ರ ಬಗ್ಗೆ ನೋಡೋಂಥ ಆಡಿಯನ್ಸ್ ಕಮೆಂಟ್ ಅಂತ ತಿಳಿಸ್ಬೇಕು. ಒಟ್ನಲ್ಲಿ ಇವರು ಪರ್ಸನಲ್ ಪರ್ಸನಲ್ ಇರ್ತಕ್ಕಂಥದ್ದನ್ನೆಲ್ಲ ತಗೊಂಡ್ ಬಂದು ಇವರ ಕ್ಯಾರೆಕ್ಟರ್ ಇದೆ ಅನ್ನೋ ರೀತಿ ಪ್ರೂವ್ ಮಾಡ್ತಾ ಇದ್ದಾರೆ. ಟೈಮ್ಸ್ ಹೆಂಗೆ ಅಂತಂದ್ರೆ ಆ ಆಟಗಳಲ್ಲಿ ಆಟದ್ದೇನಿರುತ್ತೆ ಅದನ್ನ ಆಟದಲ್ಲಿ ತೋರಿಸ್ಬೇಕು, ಒರಿಜಿನಲ್ ಕ್ಯಾರೆಕ್ಟರ್ ಏನಿರುತ್ತೆ ಅದನ್ನ ಒರಿಜಿನಲ್ ತೋರಿಸ್ಬೇಕು. ನನ್ನ ಅನಿಸಿಕೆ ಪ್ರಕಾರ ಗಿಲ್ಲಿ ನಟ ಇಡೀ ಬಿಗ್ ಬಾಸ್ ಮನೇಲಿ ಎಲ್ರಿಗಿಂತ ಹೆಚ್ಚಾಗಿ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡಿದಂತ ಏಕೈಕ ಕಂಟೆಸ್ಟೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಸೊ ಹಾಗಾಗಿ ಎಲ್ರ ಕಣ್ಣಿಗೆ ಅವರು ದುಷ್ಟರ ತರ ಕಾಣ್ತಾ ಇದ್ದಾರೆ. ಸೊ it's okay, ಅವ್ರು ಎಲ್ರಿಗೂ ಎನಿಮಿ ಆಗೋದ್ರಲ್ಲಿ ತಪ್ಪೇ ಇಲ್ಲ. ಓಕೆ, ಧನುಷ್ ಅವರು ಊಸರವಳ್ಳಿ ಅಂತಂದೇಳಿ ಚಂದ್ರಪ್ರಭಾ ಅವರು ಕೊಟ್ಟಿದ್ದಾರೆ. ಓಕೆ, ಬಟ್ ಟ್ವಿಸ್ಟ್ ಏನ್ ಗೊತ್ತಾ? ಓಕೆ, ಊಸರವಳ್ಳಿ ಅಂತಂದೇಳಿ ಚಂದ್ರಪ್ರಭಾ ಅವರು ಕೊಟ್ಟಿದ್ದಾರೆ. ಚಂದ್ರಪ್ರಭಾ ಅವರು ಊಸರವಳ್ಳಿ ಕೊಟ್ಟಿದ್ದಕ್ಕಿಂತ ಹೆಚ್ಚಾಗಿ ಕೊಟ್ಟಂತ ರೀಸನ್ ಏನಪ್ಪಾ ಅಂತಂದ್ರೆ ಇಬ್ಬರ ಜೊತೆ ಯಾವಾಗಲೂ ಅವ್ರು ಚೆನ್ನಾಗಿರ್ತಾರೆ, ಬಟ್ ಒಂದು ವೇದಿಕೆ ಅಂತ ಬಂದಾಗ ಅವ್ರು ಕೊಡುವಂತ ರೀಸನ್ಸ್ ಅದಕ್ಕೆ ಆಪೋಸಿಟ್ ಆಗಿರುತ್ತೆ, ಅವರ ಒಂದು ಇಮೇಜ್ ನ ಡ್ಯಾಮೇಜ್ ಮಾಡೋ ರೀತಿ ಇರುತ್ತೆ. ಸೊ ಊಸರವಳ್ಳಿ ಯಾವ ಸಂದರ್ಭದಲ್ಲಿ ಹೆಂಗ್ ಬೇಕಾದ್ರೂ ಬದಲಾಗ್ಬಿಡ್ತಾರೆ ಅಂತಂದೇಳಿ ಧನುಷ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಧನುಷ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ವಾರ ನಮ್ಮ ಕಿಚ್ಚನ ಚಪ್ಪಾಳೆ ಧನುಷ್ ಅವರು ಸಿಕ್ಕಿದೆ. ಧನುಷ್ ಅವರು ಮಾತಾಡಿದಂತ ಮಾತುಗಳು ಈ ರೀತಿ ಇತ್ತು. ಧನುಷ್ ಅವರು ಚಂದ್ರಪ್ರಭಾಗೆ ಕೊಟ್ಟಂತ ಒಂದು ಟ್ಯಾಗ್ ಊಸರವಳ್ಳಿ ಅಂತ. ಹಾಗಾದ್ರೆ ಎಲ್ಲಾನು ಮುಗ್ದೋಯ್ತಲ್ವಾ? ಇಲ್ಲ, ಅಸಲಿ ಆಟ ಇವಾಗ ಶುರು. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಮನೆಯಿಂದ ಚಂದ್ರಪ್ರಭಾ ಏಕಾಏಕಿ ಆಚೆ ಹೋಗುವಂತ ಒಂದು ಸಣ್ಣ ಸುಳುವನ್ನ ಬಿಟ್ಕೊಟ್ಟಿದ್ದಾರೆ. ನಿಮಗೆಲ್ಲ ನೆನಪಿದನೋ ಇಲ್ವೋ ಗೊತ್ತಿಲ್ಲ, ಈ ವಾರದಲ್ಲಿ ಒಂದು ಟಾಸ್ಕ್ ಅಲ್ಲಿ ನಡೆದಿತ್ತು. ಒಂದು ಮಿಡ್ ನೈಟ್ ಅಲ್ಲಿ ಎಲ್ಲಾರ ಲಗೇಜ್ಗಳನ್ನ ತಗೊಂಡ್ ಬಂದು ಬಾಗಿಲುಗಳಲ್ಲಿ ಇಟ್ಟಿದ್ರು. ಆ ಡೋರ್ ಓಪನ್ ಆಗೇ ಇತ್ತು. ಯಾವ ಸಂದರ್ಭದಲ್ಲೇ ಆದ್ರೂ ಕೂಡ ಒಬ್ಬ ವ್ಯಕ್ತಿ ಅಲ್ಲಿಂದ ಆಚೆ ಬರುವಂತದ್ದಿದೆ, ಅದು ಯಾರು ಏನು ಎತ್ತಂತ ಒಂದು ಒಂದು ಗೊತ್ತಿಲ್ಲ. ಸೊ ಹಾಗಾಗಿ ನಿಮ್ಮ ಎಮರ್ಜೆನ್ಸಿ ಕಿಟ್ ಅನ್ನ ಮಾತ್ರ ಇಟ್ಕೊಂಡು ನಿಮ್ಮ ಎಲ್ಲ ಲಗೇಜನ್ನ ತಂದು ನೀವು ಡೋರಿಂದ ಆಚೆ ಇಡಬೇಕು ಅಂತ ಹೇಳಿದ್ರು. ಸೊ ಹಾಗಾದ್ರೆ ಈ ವಾರ ಚಂದ್ರಪ್ರಭಾ ಆಲ್ರೆಡಿ ಆಚೆ ಹೋಗಿರ್ತಕ್ಕಂಥ ಹಿಂಟನ್ನ ತೋರಿಸಿದ್ದಾರೆ. ಬಟ್ ನನಗೇನ್ ಅನಿಸ್ತಾ ಇದೆ ಅಂತಂದ್ರೆ ಇದು ಯಾಕೋ ಗಿಮಿಕ್ ಅಂತ ಅನಿಸ್ತಾ ಇದೆ, ಅಥವಾ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅನಿಸ್ತಾ ಇದೆ, ಆ, ಗೊತ್ತಿಲ್ಲ. ಏಕಾಏಕಿ ಆ ರೀತಿ ಎಲ್ಲ ಕಳ್ಸೋದು ಹೇಳಕ್ಕಾಗಲ್ಲ. ಬಿಗ್ ಬಾಸ್ ಅಲ್ಲಿ ಯಾವ್ದನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಅದ್ರಲ್ಲಿ ಈ ಸಲ ಎಪಿಸೋಡ್ ಇದೆಯಲ್ಲ, ಎಕ್ಸ್ಪೆಕ್ಟ್ the unexpected ಅಂತಾನೆ ಹೇಳ್ಬೋದು. ನೋಡ್ ನೋಡೋ ಅಷ್ಟರಲ್ಲಿ ಎಲ್ಲರೂ ಕೂಡ ಓಡ್ತಾ ಇದಾರೆ ಡೋರ್ ಹತ್ರ. ನೋಡ್ ನೋಡೋ ಅಷ್ಟರಲ್ಲಿ ಚಂದ್ರಪ್ರಭಾ ಕಣ್ಣು ಮರೆ ಆಗೋದ್ರು, ಡೋರ್ ನ ದಾಟ್ಬಿಟ್ಟು ಹೋದ್ರು. ಹಾಗಾದ್ರೆ ಡೋರ್ ದಾಟಿ ಚಂದ್ರಪ್ರಭಾ ಆಚೆ ಹೋಗಿದ್ದೇಕೆ? ಒಂದ್ ಸಲ ಆಚೆ ಹೋದ್ಮೇಲೆ ಮತ್ತೆ ಒಳಗಡೆ ಬರಂಗಿಲ್ಲ. ಇದೆ ಬಿಗ್ ಬಾಸ್ ರೂಲ್ಸ್ ಕೂಡ ಹೌದು. ಅದೇ ರೀತಿ ಬಿಗ್ ಬಾಸ್ ಮನೇಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ಲ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಮನೆಯಿಂದ ಆಚೆ ಬರ್ಬೋದು, ಬರುತ್ತಾರೆ, ಹೊರಗಡೆ ಕಳಿಸ್ತಾರೆ. ಸೊ ಹಾಗಾದ್ರೆ ಈ ರೀತಿ ಇರ್ತಕ್ಕಂಥ ಕಂಡೀಷನ್ ಅಲ್ಲಿ ಇವತ್ತು ನಡೀತಕ್ಕಂಥ ಎಪಿಸೋಡ್ ಅಲ್ಲಿ ರಿಷಾ ಆಚೆ ಹೋಗ್ತಾರೋ ಅಥವಾ ನಿಜವಾಗ್ಲೂ ಪ್ರಮೋದಲ್ಲಿ ತೋರಿಸಿರೋ ತರಾನೇ ಚಂದ್ರಪ್ರಭಾ ಆಚೆ ಹೋಗ್ತಾರೋ, ಅಥವಾ ಇದು ಬಿಗ್ ಬಾಸ್ ನಮಗೆಲ್ಲ ಕೊಡ್ತಿರ್ತಕ್ಕಂಥ ಟ್ವಿಸ್ಟ್ ಗೊತ್ತಿಲ್ಲ. ಇದನ್ನ ಸಂಜೆವರೆಗೂ ಕಾದು ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗುತ್ತೆ. ಓಕೆ, ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಇವತ್ತು ಬಿಟ್ಕೊಟ್ಟಿರ್ತಕ್ಕಂಥ ಪ್ರಮೋದಲ್ಲಿ, ಎರಡನೇ ಪ್ರಮೋದಲ್ಲಿ ಅದರಲ್ಲಿ ನನಗೆ ಸಿಕ್ಕಂತ ಒಂದಷ್ಟು ಸುಳುವುಗಳಾಗಿತ್ತು. ಓಕೆ, ಹಾಗಾದ್ರೆ ಇವತ್ತಿನ ಒಂದು ಪ್ರೊಮೋ ಬಗ್ಗೆ ನಿಮ್ಗೆಲ್ಲ ಏನೇನು ಅನಿಸ್ತಾ ಇದೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಮತ್ತೆ ಏನೆಲ್ಲ ವಿಚಾರಗಳು ನಡಿಬೇಕಾಗಿತ್ತು, ಯಾರಿಗೆಲ್ಲ ಕ್ಲಾಸ್ ತಗೋಬೇಕಾಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ ಅದನ್ನೆಲ್ಲ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಮತ್ತೆ ಮತ್ತೆ ನಾವು ಬಿಗ್ ಬಾಸ್ ಬಗ್ಗೆ ಮಾತಾಡೋಣ. ಹಾಗೆ ನನ್ನ ಒಂದು ಚಾನಲ್ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ.